ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್. CSM ಇನ್ಫಾರ್ಮೇಷನ್ಗೆ ಸ್ವಾಗತ. ಪ್ರತಿಯೊಂದು ದಿನವೂ ಒಂದೊಂದು ವಿಶೇಷತೆಯನ್ನು ಹೊಂದಿದೆ. ಹಾಗೆಯೇ ಪ್ರತಿಯೊಂದು ದಿನಕ್ಕೂ ಒಂದೊಂದು ದಿನಾಚರಣೆಗಳಿದ್ದಾವೆ. ಸ್ವಾತಂತ್ರ್ಯ ದಿನಾಚರಣೆ, ಸಂವಿಧಾನ ದಿನಾಚರಣೆ, ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಹೀಗೆ ನಮ್ಮ ದೇಶದಲ್ಲಿ ಹಲವಾರು ದಿನಾಚರಣೆಗಳು ನಡೀತವೆ. ಆದರೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಜನರು ಭಾಗಿಯಾಗುವ ದಿನಾಚರಣೆ ಹಲವರಿಗೆ ಇನ್ನೂ ಗೊತ್ತಿಲ್ಲ. ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರುವಂಥ ರಾಷ್ಟ್ರ ಭಾರತ. ಸುಮಾರು 95 ಕೋಟಿ ಮತದಾರರು ಭಾರತದಲ್ಲಿದ್ದಾರೆ. ಜನವರಿ 25 ರಾಷ್ಟ್ರೀಯ ಮತದಾರರ ದಿನ, ನ್ಯಾಷನಲ್ ವೋಟರ್ಸ್ ಡೇಯನ್ನು ಆಚರಿಸಲಾಗುತ್ತದೆ. ಇದು ಬಹಳ ಜನರಿಗೆ ಗೊತ್ತಿಲ್ಲ. 1950 ಜನವರಿ 25ರಂದು ಭಾರತದ ಚುನಾವಣಾ ಆಯೋಗ ರಚನೆಯಾಯಿತು. ಇದರ ಸವಿನೆನಪಿಗಾಗಿ ಜನವರಿ 25, 2011ರಿಂದ ರಾಷ್ಟ್ರೀಯ ಮತದಾರರ ದಿನ ಆಚರಣೆ ಮಾಡಿಕೊಂಡು ಬರುತ್ತಿದ್ದಾರೆ. ಈ ವರ್ಷ 14ನೇ ರಾಷ್ಟ್ರೀಯ ಮತದಾರರ ದಿನವನ್ನು ನಾವು ಆಚರಣೆ ಮಾಡುತ್ತಿದ್ದೇವೆ. 18 ವರ್ಷ ತುಂಬಿದ ಪ್ರತಿಯೊಬ್ಬ ಮತದಾರನು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳಿಸುವುದು, ಪ್ರತಿಯೊಬ್ಬ ಮತದಾರ ಮತಗಟ್ಟೆಗೆ ಹೋಗಿ ಮತದಾನ ಮಾಡುವುದು. ಈ ವರ್ಷ ನಾವು 14ನೇ ಮತದಾರರ ದಿನವನ್ನು ಆಚರಿಸುತ್ತಿದ್ದೇವೆ. ಅದರ ಥೀಮ್ ಹೀಗಿದೆ: "Nothing like voting, I vote for sure." Vote जैसे कुछ नहीं, वोट ज़रूर डालेंगे हम. ಮತದಾನದಂತೆಯೇ ಇಲ್ಲ, ನಾನು ಖಂಡಿತವಾಗಿ ಮತದಾನವನ್ನು ಚಲಾಯಿಸುತ್ತೇನೆ. 2024ರ ಮತದಾನ ದಿನದ ಸಂದೇಶಗಳು. ಮತವು ನಮ್ಮೆಲ್ಲರನ್ನು ಸಮಾನರನ್ನಾಗಿ ಮಾಡುತ್ತದೆ. ಅದು ಜಾತಿ, ಧರ್ಮ ಅಥವಾ ವರ್ಗಗಳ ನಡುವೆ ತಾರತಮ್ಯ ಮಾಡದ ಏಕೈಕ ವಿಷಯವಾಗಿದೆ. ರಾಷ್ಟ್ರಕ್ಕೆ ಸಕಾರಾತ್ಮಕ ಬದಲಾವಣೆ ತರಲು ಎಲ್ಲರೂ ಮುಂದಾಗೋಣ. ಪ್ರತಿ ಮತವೂ ಅಮೂಲ್ಯ. ಯಾರು ನಿಮಗೆ ಬೇರೆ ರೀತಿಯಲ್ಲಿ ಹೇಳಲು ಬಿಡಬೇಡಿ. ಮತ ಚಲಾಯಿಸುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಅದು ನಮ್ಮ ದೇಶಕ್ಕೆ ನಮ್ಮ ಕೊಡುಗೆಯಾಗಿದೆ. ಬಲವಾದ ದೇಶವನ್ನು ರಚಿಸಲು ಯಾವಾಗಲೂ ನಿಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿ. ಮತದಾನ ಮಾಡುವವರು ಅತ್ಯಂತ ಜವಾಬ್ದಾರಿ ಪ್ರಜೆಗಳು. 2024ರ ಘೋಷಣೆಗಳು. ನಿಮ್ಮ ಮತದ ಶಕ್ತಿಯನ್ನು ಕುಗ್ಗಿಸಬೇಡಿ. ನಿಮ್ಮ ಮತದ ಶಕ್ತಿಯನ್ನು ನಂಬಿರಿ. ನಿಮ್ಮ ಭವಿಷ್ಯವನ್ನು ಕಲ್ಪಿಸಿಕೊಳ್ಳಿ. ಮತ ಹಾಕಿ. ಮತ ಅದು ನಮ್ಮನ್ನು ಮುಕ್ತವಾಗಿಡುತ್ತದೆ.
ಪ್ರಜಾಪ್ರಭುತ್ವದ ಹೊಸ ಆಯ್ಕೆ ಮತದಾನ. ಮತದಾನ ಮಾಡುವುದು ಅಸ್ತಿತ್ವದಲ್ಲಿದೆ. ಒಟ್ಟಿಗೆ ಬನ್ನಿ ಮತ್ತು ಒಟ್ಟಿಗೆ ಮತ ಚಲಾಯಿಸಿ. Vote is your right, vote is your voice, vote is your life. Vote, vote and vote. ನಿಮ್ಮ ಮತ ಅಮೂಲ್ಯವಾದದ್ದು. ಬನ್ನಿ ಮತದಾನ ಕೇಂದ್ರಕ್ಕೆ. Never miss an opportunity to vote, as it is your contribution towards our country. Different residents, different countries, one nationality, one vote. Vote for development, vote for future, vote for better India. Every vote counts.
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ.
Thank you for watching my video. Please like, share, subscribe, press the bell icon for my new videos. Thank you. Bye.